ಕಲಬುರಗಿ ಜಿಲ್ಲೆಯ ಶಹಾಬಾದ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಮುತ್ತಗಾ ಗ್ರಾಮದಲ್ಲಿ ninth October ninth October night ಮತ್ತು ಟೆಂತ್ ಅಕ್ಟೋಬರ್ ಅರ್ಲಿ ಮಾರ್ನಿಂಗ್ ಸ ಮಧ್ಯ ಸಮಯದಲ್ಲಿ ಶ್ರೀ ನಿಜಶರಣ ಅಂಬಿಗರ ಚೌಡಯ್ಯ ಮೂರ್ತಿಗೆ ಆ, ಆ, ಕೆಲವರು, I mean ಆ ಟೈಮಲ್ಲಿ ಅನ್ನೋನ್ ಈ ಮೂರ್ತಿಗೆ ಆ, ಕೆಸರು ಹಚ್ಚಿ ಕಲ್ಲಿನಿಂದ ಎಡಗೈ ಕತ್ತರಿಸಿ ಅಪಮಾನ ಮಾಡಿರ್ತಾರೆ. ಈ ಬಗ್ಗೆ ಆ, ಒಂದು ದೂರನ್ನು ಶಹಾಬಾದ್ ನಗರ ಪೊಲೀಸ್ ಠಾಣೆಯಲ್ಲಿ ದಾಖಲಿಸಿದ್ದೇವೆ. ಅದು crime number one zero seven bar twenty twenty five under section two ninety eight B N S twenty twenty three ಪ್ರಕಾರದಲ್ಲಿ ನಾವು ಎಫ್ I R register ಮಾಡಿದ್ದೇವೆ ಮತ್ತು ಆ, ಪ್ರಕರಣ ತನಿಖೆಯನ್ನು ಶಹಾಬಾದ್ ನಗರ ಪೊಲೀಸ್ ಅವರು ಕೈಗೊಂಡಿರುತ್ತಾರೆ. ಇದು ಫಸ್ಟ್ ಆಫ್ ಆಲ್ ಈ ಕೇಸಲ್ಲಿ ಮೊದಲನೇದಾಗಿ ನಾವು ಆ, ಮಾಹಿತಿ ಬಂದಿದ ತಕ್ಷಣ ಎಲ್ಲ ಮೇಲಧಿಕಾರಿಗಳು, ಅದರ ಜೊತೆ ನಮ್ಮ ಫಿಂಗರ್ ಪ್ರಿಂಟು, ಫಾರೆನ್ಸಿಕ್ ಟೀಮ್, ಸೋಕೋ ಟೀಮು ಮತ್ತು ಡಾಗ್ ಸ್ಕ್ವಾಡ್ ಎಲ್ಲ ವಿಸಿಟ್ ಮಾಡಲಾಗಿದೆ. ಮತ್ತು ಅಲ್ಲಿ ಸ್ಪಾಟಲ್ಲಿ ಸಾಕಷ್ಟು ಕೆಲವೊಂದು ಎವಿಡೆನ್ಸಸ್ ಯಾವ ಥರ ಮಾಡಲಾಗಿದೆ, ಯಾವ I mean item ತಗೊಂಡು ಇದು ಅಫೆನ್ಸ್ ಮಾಡಲಾಗಿದೆ ಅನ್ನೋದೆಲ್ಲ ನಾವು ಸಾಕಷ್ಟು ಎವಿಡೆನ್ಸ್ ಸಂಗ್ರಹಣ ಮಾಡಿದ್ದೇವೆ ಮತ್ತು ಡಾಗ್ ಸ್ಕ್ವಾಡ್ ಮೂವ್ಮೆಂಟನ್ನು ನಾವು ರೆಕಾರ್ಡ್ ಮಾಡಿಕೊಂಡಿದ್ದೇವೆ. ಬಟ್ ಇದರಲ್ಲಿ ಫಸ್ಟ್ ಚಾಲೆಂಜ್ ಏನಂದರೆ, ಇದು ಒಂದು ರಿಮೋಟ್ ಪ್ಲೇಸ್ ಆಗಿದೆ ಮುತ್ತಗಾ ಗ್ರಾಮದಲ್ಲಿ. ಇದು nearest C C T V ಅಂದರೆ ಇದು eight kilometers from the offence place nearest C C T V ಅಂದರೆ. ಊರಲ್ಲಿ ಯಾವುದೇ ತರಹ C C T V camera ಇರುವುದಿಲ್ಲ. ಮತ್ತು ಅದು ವಿಲೇಜು ಮತ್ತು ವಿಲೇಜಲ್ಲಿನೂ ಮೈನ್ ರೋಡಿಂದ ಮತ್ತು ಒಳಗಡೆ ಹೋಗುವಂಥ ಇಂಟೀರಿಯರ್ ಪ್ಲೇಸಲ್ಲಿ ಇರುವ ಒಂದು ಜಾಗದಲ್ಲಿ ಅಂಬಿಗರ ಚೌಡಯ್ಯ ಸಮುದಾಯ ಭವನ ಮುಂದು ಕಡೆ ಈ ಮೂರ್ತಿ ಇದೆ. ಸೊ ಇದು ಇನಿಷಿಯಲಿ ನಮಗೆ ಚಾಲೆಂಜಿಂಗ್ ಥರ ಅನಿಸಿದೆ. ಬಟ್ ಇದರಲ್ಲಿ ನಾವು ಅಡಿಷನಲ್ ಎಸ್ ಪಿ ಮೇಘನ್ ಅವರು ಮತ್ತು ಡಿ ವೈ ಎಸ್ ಪಿ ಶಂಕರಗೌಡ ಪಾಟೀಲ್ ನೇತೃತ್ವದಲ್ಲಿ ನಾವು ಟೀಮ್ಸ್ನ ರಚನೆ ಮಾಡಿದ್ದೇವೆ. ಇದರಲ್ಲಿ ಟೀಮ್ಸಲ್ಲಿ ಇನ್ ಶಹಾಬಾದ್ ಇನ್ಸ್ಪೆಕ್ಟರ್ ನಟರಾಜ್ ರಾಡೆ, ಸಿ ಪಿ ಐ ಚಿತ್ತಾಪುರ್ ಚಂದ್ರಶೇಖರ್ ತಿಗಡಿ ಮತ್ತು ಸಿ ಪಿ ಐ ಕಾಳಗಿ ಜಗದೇವಪ್ಪ ಬಾಲ, ಅದರ ಜೊತೆ ನಮ್ಮ ಪಿ ಎಸ್ ಐ ಆಗಿರುವಂಥ ಆ, ಚಂದ್ರಕಾಂತ್ ಪಿ ಎಸ್ ಐ ಶಹಾಬಾದ್ ಮತ್ತು ಪಿ ಎಸ್ ಐ ಮಾಡ್ಬೋಲ್ ಗೌತಮ್ ಮತ್ತು P S I Kalagi Thimmaiah, P S I Wadi Tirumalesh ಮತ್ತು ಇನ್ನೋರ್ವ P S I Shri Shyamaraya P S I. ಇದರ ಜೊತೆಗೆ ನಾವು ಸಿದ್ಧಲಿಂಗ್ ಪಿ ಎಸ್ ಐ ಮಾಡ್ಬೋಲ್ ಕ್ರೈಮ್, ಇನ್ನು ಜೊತೆಲಿ ಇನ್ನೂ ಎಕ್ಸ್ಟ್ರಾ ಪಿ ಎಸ್ ಐಸ್ ನಾವು ಮಲ್ಕೇಡ್ ಪಿ ಎಸ್ ಐ ಮತ್ತು ಸೇಡಂ ಪಿ ಎಸ್ ಐ, ಆಮೇಲೆ ಎ ಎಸ್ ಐ ಆಗಿರುವಂಥ ಮಲ್ಲಿಕಾರ್ಜುನ್ ಮತ್ತು ನಾಗೇಂದ್ರ, ಮಲ್ಲಿಕಾರ್ಜುನ್, ದೊಡ್ಡಪ್ಪ C H C, Balram, Santosh, Hussain Basha, ಬಿಲಿಯನ್ ಸಿದ್ದಯ್ಯ, ಆರಿಫ್, ಈ ಥರ ನಾವು ಸಾಕಷ್ಟು ಜನ ಅಧಿಕಾರಿಗಳನ್ನು ಮತ್ತು ಸಿಬ್ಬಂದಿಯನ್ನು ಯೂಸ್ ಮಾಡಿಕೊಂಡು ಮೋರ್ ದೆನ್ ಫೋರ್ ಫೈವ್ ತಂಡಗಳನ್ನು ರಚನೆ ಮಾಡಲಾಗಿದೆ. ಮತ್ತು ಬೇರೆ ಬೇರೆಯಿಂದ ಬೇರೆ ಬೇರೆ ರೀತಿಯಿಂದಲ್ಲಿ ಎಲ್ಲ ಆ್ಯಂಗಲಲ್ಲಿ ನಾವು ವಿಚಾರಣೆಯನ್ನು, ತನಿಖೆಯನ್ನು ಕೈಗೊಂಡಿದ್ದೇವೆ. ಇದರಲ್ಲಿ ಟೋಟಲ್ ನಮಗೆ five days, six days, almost five to six days ಆದಮೇಲೆ ನಮಗೆ ನಾವು ಇದರಲ್ಲಿ ಕೃತ್ಯವನ್ನು ಮಾಡಿರುವಂತಹ ಮೂರು ಆರೋಪಿಗಳನ್ನು ನಾವು ವಿಚಾರಣೆಗೆ ಒಳಪಡಿಸಿ ಅರೆಸ್ಟ್ ಮಾಡಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ. ಅದರಲ್ಲಿ ಪ್ರಮುಖ ಆರೋಪಿ ಆಗಿರುವಂತಹ ಮಲ್ಲಿಕಾರ್ಜುನ್ ತಂದೆ ವಿಶ್ವಾರಾಧ್ಯ ಪಾಟೀಲ್, ಜೀವನ್ಗಿ ಗ್ರಾಮ, ಸಾಬಣ್ಣ ತಂದೆ ಮಲ್ಲಪ್ಪ ಪಟ್ಟೇದಾರ್ ಅಂತ ಮುತುಗಾ ಗ್ರಾಮ, ಮತ್ತು ಮೂರನೇದು ಶಿವರಾಜ್ ತಂದೆ ಶಂಕರ್ ನಾಟಿಗರ್ ಅಂತ ಮುತುಗಾ ಗ್ರಾಮ. ಈ ಮೂರು ಜನರನ್ನು ನಾವು ವಿಚಾರಣೆಗೆ ಒಳಪಡಿಸಿ ಅರೆಸ್ಟ್ ಮಾಡಲಾಗಿದೆ ಮತ್ತು ನ್ಯಾಯಾಂಗ ಬಂಧನಕ್ಕೆ ಕಳಿಸಿಕೊಟ್ಟಿದ್ದೇವೆ. ಅವರ ಕಡೆಯಿಂದ ನಾವು ಮೊಬೈಲ್ ಫೋನನ್ನು ಜಪ್ತಿ ಮಾಡಿಕೊಂಡಿದ್ದೇವೆ. ಆಮೇಲೆ ಮೇಯ್ನ್ ತಾವು ಇದರಲ್ಲಿ ಏನು ನೋಡಿದರೆ, ಫಸ್ಟ್ ಇದರಲ್ಲಿ ನಮಗೆ ಫಸ್ಟು ಕೆಲವು ಲೀಡ್ ಸಿಕ್ಕಿರುವುದು ನಮ್ಮ ಡಾಗ್ ಸ್ಕ್ವಾಡಿಂದ. ನಮ್ಮದು ಏನು ಡಾಗ್ ಸ್ಕ್ವಾಡ್ ಡಾಗ್ ರೂಬಿ ಅಂತ ಏನಿದೆಯೋ, ಈ ಹಿಂದೆನೂ ಅದು ಶಾಬಾದ್ ಪೊಲೀಸ್ ಠಾಣೆಯಲ್ಲಿ ಆಗಿರೋಂಥ ಡೆಕಾಯಿಟಿ ಕೇಸಲ್ಲಿ ನಮಗೆ ಅದರಿಂದ ನಮಗೆ ಈ ಕೇಸ್ ಪತ್ತೆ ಆಗಿದೆ. ಇದು ಮೈನ್ ಲೀಡ್ಸ್ ಇದರಿಂದ, ಇದೇ ಕೇಸಿಂದ ನಮಗೆ ಮೈನ್ ಲೀಡ್ ಸಿಕ್ಕಿದೆ. ಮೈನ್ ಲೀಡ್ಸು ಇದೀಗೆ ಇದರಿಂದನೇ ಸಿಕ್ಕಿದೆ ನಮಗೆ. ಸೊ ಡಾಗ್ ಸ್ಕ್ವಾಡ್ ಒನ್ಸ್ ನಾವು ಇದು ಸ್ಪಾಟ್ ವಿಸಿಟ್ ಮಾಡಿದ ಮೇಲೆ ಅಲ್ಲಿಂದ ಕಲ್ಲು ಮತ್ತು ಏರಿಯಾಸ್ ಎಲ್ಲ ನಾವು ಸ್ಮೆಲ್ ಮಾಡಿದ್ರೆ ಸ್ಟ್ರೈಟ್ ಅವೇ ಅದು ಏನು ಮೂರ್ತಿ ಇದೆಯೋ ಅದೆಲ್ಲ ಸರೌಂಡಿಂಗ್ ಪ್ಲೇಸಲ್ಲಿ ಒಂದು ಏಯ್ಟ್ ಶೇಪಲ್ಲಿ ಒಂದು ಸುತ್ತಿದೆ. ಆಮೇಲೆ ಅದು ಕೆಲವೊಂದು ಪ್ಲೇಸಸ್ ಕಡೆ ಸ್ಟಾಪ್ ಮಾಡೋದು, ಸರ್ಕಲ್ ಮಾಡೋದು ಮತ್ತು ಇಂಥವೆಲ್ಲ ಅವರ ಮೂವ್ಮೆಂಟ್ಸ್ ಎಲ್ಲ ಆಗಿದೆ. ಸೊ ನಾವು ಅದು ಡಾಗ್ಸ್ ಫಸ್ಟ್ ಫಸ್ಟ್ ಆಗಿ ನಾವು ಆ ಡಾಗ್ಸ್ ಮೂವ್ಮೆಂಟ್ನು ರೆಕಾರ್ಡ್ ಮಾಡಿಕೊಂಡು ಅದು ಎಲ್ಲೆಲ್ಲಿ ಅದು ಅನ್ಯೂಶುವಲ್ ಬಿಹೇವಿಯರ್ ಮತ್ತು ಎಲ್ಲೆಲ್ಲಿ ಇದಾಗಿದೆ ಅದೆಲ್ಲ ನಾವು ಐಡೆಂಟಿಫೈ ಮಾಡಿಕೊಂಡಿದ್ದೇವೆ. ಮತ್ತು ಆ ಏರಿಯಾದಲ್ಲಿ ಬರುವಂಥ ಎಲ್ಲ ಮನೆಗಳನ್ನು ನಾವು ಐಡೆಂಟಿಫೈ ಮಾಡಿಕೊಂಡಿದ್ದೇವೆ.